ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಗೂ ಇನ್ನಷ್ಟು ಹಲವಾರು ಪದಾರ್ಥಗಳನ್ನು ಸರಿ ಪ್ರಮಾಣದಲ್ಲಿ ಸೇರಿಸಿ ಒಂದು ರುಚಿಕರವಾದ ಖಾದ್ಯ ತಯಾರಿಸೋದ್ರಲ್ಲಿರುವಂಥ ರೋಮಾಂಚನೆ ತುಂಬಾ ಖುಷಿ ಉಂಟು ಮಾಡುತ್ತೆ. ಹಾಗಾಗಿ ಈ ಸಂಚಿಕೆಯಲ್ಲಿ ನಾವು ಹಂಚ್ಕೊಳ್ತಾ ಇರುವಂಥ ಖಾದ್ಯ ಸಹ ಅದೇ ರೀತಿ ರೋಮಾಂಚನೆ ಉಂಟು ಮಾಡುತ್ತೆ. ಇದು ಚಪಾತಿ, ರೋಟಿ ಹಾಗೂ ಪೂರಿ ಜೊತೆ ಸೇವಿಸಲಿಕ್ಕೆ ಬಹಳನೇ ಮಜವಾಗಿರುತ್ತೆ. ಇದರ ಹೆಸರು ಶಾಹಿ ವೆಜ್ ಕೂರ್ಮ. ಅಂದಹಾಗೆ ನಮ್ಮ ಚಾನಲ್ ಊರು ಊಟ ಉಪಹಾರಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ. ನಿಮ್ಮ ನಮ್ಮ ಭೇಟಿ ಇದೇ ಮೊದಲನೇ ಬಾರಿ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಸ್ ನಿಮ್ಮವರೆಗೂ ತಲುಪಲಿಕ್ಕೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಶಾಹಿ ವೆಜ್ ಕೂರ್ಮ ತಯಾರಿಸುವಂಥ ಮೊದಲನೇ ಹಂತದಲ್ಲಿ ನಾವು ಮಸಾಲೆ ತಯಾರಿಸ್ಕೊಳ್ಬೇಕು. ಹಾಗಾಗಿ ಇಲ್ಲಿ ಒಂದು ದಪ್ಪ ತಳದ ಬಾಣಲೆಯಲ್ಲಿ ಸುಮಾರು ಮೂರು ದೊಡ್ಡ ಚಮಚದಷ್ಟು ಎಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಎರಡು ಕತ್ತರಿಸ್ಕೊಂಡಿರುವಂಥ ಈರುಳ್ಳಿ ಸೇರಿಸ್ಕೊಳ್ಳೋಣ. ನಾವು ಸೇರಿಸ್ಕೊಂಡಿರುವಂಥ ಈರುಳ್ಳಿ ಚೆನ್ನಾಗಿ ಹುರಿದು ಅದರ ಬಣ್ಣ ಹೊಂಬಣ್ಣಕ್ಕೆ ತಿರುಗುವವರೆಗೂ ಇದನ್ನು ಹುರ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಹುರಿದು ಅದರ ಬಣ್ಣ ಹೀಗೆ ಬದಲಾದ ನಂತರ ನಮಗೆ ಬೇಕಾಗೋದು ಮೂರು ಪದಾರ್ಥಗಳು. ಮೊದಲನೆಯದಾಗಿ ಹನ್ನೆರಡು ಬೆಳ್ಳುಳ್ಳಿಯ ಎಸೆಲುಗಳು. ಬೆಳ್ಳುಳ್ಳಿ ಆದಮೇಲೆ ಒಂದು ಕತ್ತರಿಸ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ನುಣ್ಣಗೆ ಕತ್ತರಿಸ್ಕೊಂಡಿರುವಂಥ ಶುಂಠಿ. ಈ ಮೂರು ಪದಾರ್ಥಗಳನ್ನು ಸೇರಿಸಿ ಮತ್ತೆ ಇದನ್ನು ಸ್ವಲ್ಪ ಹೊತ್ತು ಇದನ್ನು ಮಧ್ಯಮ ಉರಿಯಲ್ಲಿ ಹುರ್ಕೊಳ್ಳೋಣ. ಈ ಮೂರು ಪದಾರ್ಥಗಳ ಒಗರು ಪರಿಮಳ ಹೋದ ನಂತರ ನಾವು ಮಸಾಲೆಗಳನ್ನು ಸೇರಿಸ್ಕೊಳ್ಳೋಣ. ಮೊದಲು ಒಂದು ಇಂಚ್ ಉದ್ದದಷ್ಟು ಚಕ್ಕೆ, ಒಂದು ಮರಾಠಿ ಮೊಗ್ಗು ಹಾಗೂ ನಾಲ್ಕು ಲವಂಗ ಸೇರಿಸ್ಕೊಳ್ಳೋಣ. ಆಮೇಲೆ ನಮಗೆ ಬೇಕಾಗೋದು ಎರಡು ಏಲಕ್ಕಿ, ಸಣ್ಣ ತುಂಡು ಚಕ್ರ ಮೊಗ್ಗು ಹಾಗೂ ಅರ್ಧ ಚಮಚದಷ್ಟು ಸೋಂಪು. ನಾವು ಸೇರಿಸ್ಕೊಳ್ಬೇಕಾಗಿರುವಂಥ ಮುಂದಿನ ಪದಾರ್ಥ ಒಂದು ಸಣ್ಣ ಮಸಾಲೆ ಎಲೆ. ಮಸಾಲೆ ಎಲೆ ಸೇರಿಸ್ಕೊಂಡಿದ ನಂತರ ಸುಮಾರು ಐದು ಗೋಡಂಬಿ ಬೀಜಗಳನ್ನು ಸೇರಿಸ್ಕೊಳ್ಳೋಣ. ಗೋಡಂಬಿ ಆದಮೇಲೆ ನಮಗೆ ಬೇಕಾಗೋದು ಒಂದು ಚಮಚದಷ್ಟು ಗಸಗಸೆ. ಗೋಡಂಬಿ ಹಾಗೂ ಗಸಗಸೆ ಸೇರಿಸೋದ್ರಿಂದ ನಮ್ಮ ಮಸಾಲೆಯ ಸ್ಥಿರತೆ ತುಂಬಾ ಚೆನ್ನಾಗಿ ಕೂಡಿಬರುತ್ತೆ. ಹೀಗೆ ಮಸಾಲೆಗಳನ್ನು ಸ್ವಲ್ಪ ಹೊತ್ತು ಹುರ್ಕೊಂಡಿದ ನಂತರ ನಮಗೆ ಬೇಕಾಗುವಂಥ ಮುಂದಿನ ಪದಾರ್ಥ ಎರಡು ಕತ್ತರಿಸ್ಕೊಂಡಿರುವಂಥ ಟೊಮೆಟೊ.
ಹೀಗೆ ಈ ಎಲ್ಲ ಪದಾರ್ಥಗಳನ್ನು ಒಮ್ಮೆ ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಇದಕ್ಕೆ ಮೂರು ಪುಡಿಗಳನ್ನು ಸೇರಿಸುವಂಥ ಸಮಯ. ಹಾಗಾಗಿ ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಮೆಣಸಿನ ಪುಡಿ ಹಾಗೂ ಕಾಲು ಚಮಚದಷ್ಟು ಅರಿಶಿನದ ಪುಡಿ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಒಮ್ಮೆ ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಇದಕ್ಕೆ ಸುಮಾರು ಮೂರರಿಂದ ಐದು ದೊಡ್ಡ ಚಮಚದಷ್ಟು ನೀರು ಸೇರಿಸಿ ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಅಂದಹಾಗೆ ಇದಕ್ಕೆ ಜಾಸ್ತಿ ನೀರು ಸೇರಿಸಲಿಕ್ಕೆ ಹೋಗಬೇಡಿ. ಹಾಗೆ ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಎಲ್ಲ ಮಸಾಲೆಗಳು ಸರಿಯಾಗಿ ಚೆನ್ನಾಗಿ ಬೆಂದು ಬರುತ್ತೆ. ಹೀಗೆ ನಾವು ಸೇರಿಸ್ಕೊಂಡಿರುವಂಥ ಟೊಮೆಟೊ ಸ್ವಲ್ಪ ಮೃದುವಾದ ನಂತರ ನಮಗೆ ಬೇಕಾಗಿರುವಂಥ ಪದಾರ್ಥ ಒಂದು ಕೈ ಹಿಡಿಯಷ್ಟು ಕತ್ತರಿಸ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಸೇರಿಸಿರುವಂಥ ಕೊತ್ತಂಬರಿ ಸೊಪ್ಪು ಎಲ್ಲ ಪದಾರ್ಥಗಳ ಜೊತೆ ಕೂಡಿ ಬಂದ ನಂತರ ಈ ಮಿಶ್ರಣ ಒಲೆ ಮೇಲಿಂದ ಇಳಿಸಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ನಮ್ಮ ಮಸಾಲೆಗಳ ಮಿಶ್ರಣ ತಣ್ಣಗಾಗೋದ್ರೊಳಗಡೆ ಒಂದು ದಪ್ಪ ತಳದ ಬಾಣಲೆಯಲ್ಲಿ ತರಕಾರಿಗಳನ್ನು ಬೇಯಿಸ್ಕೊಳ್ಳೋಣ. ಹಾಗಾಗಿ ಇಲ್ಲಿ ಮೂರು ದೊಡ್ಡ ಚಮಚದಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಒಂದು ಸಣ್ಣಗೆ ಕೊಚ್ಚಲು ಮಾಡ್ಕೊಂಡಿರುವಂಥ ಈರುಳ್ಳಿ ಸೇರಿಸಿ ಅದರ ಒಗರು ಪರಿಮಳ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಈರುಳ್ಳಿಯ ಒಗರು ಪರಿಮಳ ಹೋದ ನಂತರ ನಮಗೆ ಬೇಕಾಗೋದು ಅರವತ್ತು ಗ್ರಾಮ್ ಅಥವಾ ಅರ್ಧ ಕಪ್ಪಷ್ಟು ಕತ್ತರಿಸ್ಕೊಂಡಿರುವಂಥ ಕ್ಯಾರೆಟ್, ಅರ್ಧ ಕಪ್ಪಷ್ಟು ಆಲೂಗಡ್ಡೆ ಹಾಗೂ ಅರ್ಧ ಕಪ್ಪಷ್ಟು ಕತ್ತರಿಸ್ಕೊಂಡಿರುವಂಥ ಬೀನ್ಸ್. ಈ ಮೂರು ಪದಾರ್ಥಗಳನ್ನು ಸೇರಿಸ್ಕೊಂಡಿದ ನಂತರ ನಮಗೆ ಕಾಲು ಕಪ್ಪಷ್ಟು ತಾಜಾ ಬಟಾಣಿ ಬೇಕಾಗುತ್ತೆ. ಈಗ ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಕಲಸಿ ಬೇಯಲಿಕ್ಕೆ ಬಿಡಬೇಕು. ಈ ಎಲ್ಲ ಪದಾರ್ಥಗಳು ಬೇಗ ಬೇಯಲಿಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋದು ಒಂದು ಒಳ್ಳೆಯ ಉಪಾಯ. ಸೇರಿಸ್ಕೊಂಡಿರುವಂಥ ಉಪ್ಪು ಚೆನ್ನಾಗಿ ಕಲಸ್ಕೊಂಡಿದ ನಂತರ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಇದನ್ನು ಸಣ್ಣ ಉರಿಯಲ್ಲಿ ಐದು ನಿಮಿಷದ ಕಾಲ ಬೇಯಲಿಕ್ಕೆ ಬಿಡಬೇಕು. ಅದು ಬೇಯೋದ್ರೊಳಗಡೆ ನಾವು ತಣ್ಣಗಾಗಿರುವಂಥ ಮಸಾಲೆಯ ಮಿಶ್ರಣ ಒಂದು ಬ್ಲೆಂಡರ್ ಜಾರ್ಗೆ ಸೇರಿಸಿ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳುವಂಥ ಸಮಯ.
ಮಸಾಲೆಗಳನ್ನು ನಿಧಾನವಾಗಿ ಬೇಯಿಸಿ ತಯಾರಿಸ್ಕೊಂಡಿರುವಂಥ ರುಚಿಕರವಾದ ಮಸಾಲೆಯ ಮಿಶ್ರಣ ತಯಾರಾಗಿದೆ. ಹಾಗೇ ನಾವು ಬಾಣಲೆಗೆ ಸೇರಿಸಿ ಐದು ನಿಮಿಷಗಳ ಕಾಲ ಬೇಯಿಸ್ಕೊಂಡಿರುವಂಥ ನಾಲ್ಕು ತರಕಾರಿಗಳು ಅರ್ಧ ಬೆಂದಿದೆ. ಹಾಗಾಗಿ ಈಗ ಇದಕ್ಕೆ ಕಾಲು ಕಪ್ಪಷ್ಟು ಹೂಕೋಸಿನ ತುಂಡುಗಳನ್ನು ಸೇರಿಸ್ಕೊಳ್ಳೋಣ. ಹೀಗೆ ಕೊನೆಯದಾಗಿ ಹೂಕೋಸಿನ ತುಂಡುಗಳು ಸೇರಿಸೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ. ಹೀಗೆ ಹೂಕೋಸಿನ ತುಂಡುಗಳನ್ನು ಸೇರಿಸಿ ಇದನ್ನು ಮತ್ತೆ ಐದು ನಿಮಿಷದ ಕಾಲ ಸಣ್ಣ ಹುರಿಯಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಎಲ್ಲ ತರಕಾರಿಗಳು ನಮಗೆ ಬೇಕಾಗಿರುವಂಥ ಪ್ರಮಾಣದಲ್ಲಿ ಬೆಂದಿದೆ. ಹಾಗಾಗಿ ನಾವು ರುಬ್ಬಿ ತಯಾರಿಸಿರುವಂಥ ಮಸಾಲೆಯ ಮಿಶ್ರಣ ಸೇರಿಸ್ಕೊಳ್ಳೋಣ. ಅಂದಹಾಗೆ ನಿಮಗೆ ಬೇಕಾಗಿರುವಂಥ ಸ್ಥಿರತೆ ಬರಲಿಕ್ಕೆ ಅದಕ್ಕೆ ನೀರು ಸೇರಿಸ್ಕೊಳ್ಳಿ. ಸೇರಿಸಿರುವಂಥ ಮಸಾಲೆಗೆ ರುಚಿ ಬರೋದು ನಮ್ಮ ರುಚಿರಾಯ ಉಪ್ಪಿನ ಮೂಲಕ. ಹಾಗಾಗಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಆದರೆ ಉಪ್ಪು ಸೇರಿಸ್ಬೇಕಾದ್ರೆ ನೋಡಿಕೊಂಡು ಸೇರಿಸಿ, ಯಾಕಂದರೆ ನಾವು ತರಕಾರಿ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ವಿ. ಸೇರಿಸ್ಕೊಂಡಿರುವಂಥ ಉಪ್ಪು ಚೆನ್ನಾಗಿ ಕಲಸ್ಕೊಂಡಿದ ನಂತರ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಇದನ್ನು ಸಣ್ಣ ಉರಿಯಲ್ಲಿ ಸುಮಾರು ಐದು ನಿಮಿಷದ ಕಾಲ ಬಿಟ್ಬಿಡಬೇಕು. ಐದು ನಿಮಿಷಗಳ ನಂತರ ನಮ್ಮ ಮಸಾಲೆ ಹಾಗೂ ಎಲ್ಲ ತರಕಾರಿಗಳು ಚೆನ್ನಾಗಿ ಕುಡಿ ಬಂದಿದೆ. ಹಾಗಾಗಿ ಒಲೆ ಆರಿಸಿ ನಮ್ಮ ಕೊನೆಯ ಪದಾರ್ಥ ತಾಜಾ ಕ್ರೀಮ್ ಸೇರಿಸುವಂಥ ಸಮಯ. ಇದನ್ನು ಒಲೆ ಆರಿಸಿ ಸೇರಿಸೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಹೊಡೆಯೋದಿಲ್ಲ. ಹಾಗೇ ನಮ್ಮ ಶಾಹಿ ವೆಜ್ ಕೂರ್ಮಾದ ರುಚಿ ಇನ್ನೂ ಹೆಚ್ಚಾಗುತ್ತೆ. ಇಷ್ಟೇ ಸ್ನೇಹಿತರೆ, ರೋಟಿ, ಚಪಾತಿ ಹಾಗೂ ಪೂರಿ ಜೊತೆ ಸೇವಿಸುವಂಥ ಒಂದು ಸೂಪರ್ ಜೋಡಿ ಶಾಹಿ ವೆಜ್ ಕೂರ್ಮ ತಯಾರಾಗಿದೆ. ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇ ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸದ್ಯದಲ್ಲೇ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲೇ ಇದ್ದರೂ ಖುಷಿಯಾಗಿರಿ, ಲೈಫನ್ನು ಎಂಜಾಯ್ ಮಾಡಿ.